ಎಸ್, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್, ಹಾಗೆ ಇರಿ ಸರ್.
ಒಂದ್ ಸ್ಟೆಪ್
ಹಾಗೆ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಸರ್, ಒಂದ್ ಸೆಕೆಂಡ್.
ಅಲ್ಲ, ಅವ್ರು ಏನ್ ಹೇಳ್ತಾರೆ ಹಂಗ್ ಕೇಳೋಣ.
ಅಣ್ಣ ಹಿಂದೆ ಬಣ್ಣ ಅಣ್ಣ.
ಪ್ಲಾನ್ ಮಾಡಿದಾರೆ.
ಕೈ ಯಾಕೆ ಹಾಕ್ತೀಯ ಅಲ್ಲಿ? NPTC ತಗೋತಾ ಇದ್ರೆ ಫ್ರೇಮ್ಗೆ ಬಂದು ಹಾಕ್ತಿದ್ಯಲ್ಲ
ನೋಡ್ಲಿಲ್ಲ ಅಣ್ಣ, ಆಯ್ತು.
ಬಂಧುಗಳೇ, ಇವತ್ತು ಏನು ನಮ್ಮ ನೂತನ ಸದಸ್ಯರುಗಳಿಗೆ ಹಾಗೂ ನೂತನ ಅಧ್ಯಕ್ಷರಾದಂತ ಶ್ರೀಯುತ ನಮ್ಮ ಅರವಿಂದಣ್ಣವ್ರಿಗೆ ನಮ್ಮ ಮೈಸೂರು ಕರ್ನಾಟಕ ರಾಜ್ಯ
ಇಲ್ಯಾರಣ್ಣ?
ಕೊಡಿ ಕೊಡಿ, ನಾ
ಸಹಕಾರ ಮೀನುಗಾರಿಕೆ ಮಹಾಮಂಡಳಿಯ ಮಾರಾಟ ಮಳಿಗೆ ಏಜೆಂಟ್ ಬಾಬಣ್ಣವರು ಹಾಗೂ ಭೈರಪ್ಪನವರ ಕಡೆಯಿಂದ ಅಭಿನಂದನೆಗಳು. ಅದೇ ರೀತಿ ವಿಶೇಷವಾಗಿ ಇವತ್ತು ಈ ಮಳಿಗೆ ಇಷ್ಟೊಂದು ಅಭಿವೃದ್ಧಿ ಆಗ್ಬೇಕಾದ್ರೆ ಮಾಜಿ ಅಧ್ಯಕ್ಷರಾದಂತ ನಂಜೇಗೌಡರ ಒಂದು.
ಬಾ ಕೆಳಗಡೆ ಕರೀತಾರ.
ಯಾವ ತರ ಬ್ರ್ಯಾಂಡ್ ಆಗಿದೆ ವರ್ಲ್ಡ್ ವೈಡ್ ಗೊತ್ತಿದೆ. ಆ ತರದ ಒಂದು ಕರ್ನಾಟಕ ಮೀನುಗಾರರ ಮಹಾಮಂಡಳದ ಮೀನುಗಳನ್ನ ಹೊಸ ರೀತಿಯ ಫ್ಲೇವರ್ ನಲ್ಲಿ ಕೊಡ್ಬೇಕು ಅನ್ನೋ ಆಲೋಚನೆ ಇದೆಯಾ?
ಅಣ್ಣ ಇಲ್ಲಿ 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 ಅಣ್ಣ, ಇಲ್ಲಿ ನೋಡಿ, ಮುಂದೆ ನೋಡಿ ಅಣ್ಣ, ಕೈ ಹಾಕ್ಬಿಡಿ.
ಮೊದಲನೇದಾಗಿ ತುಂಬಾ ಖುಷಿ ಆಗ್ತದೆ. ಮಹಾಮಂಡಳಿ ಇವತ್ತು ಏನ್ ಅಧ್ಯಕ್ಷ ಸ್ಥಾನ ಅಲಂಕರಿಸಕ್ಕೆ ಮತ್ತೆ 13 ಜನ ನಾವು ಬೋರ್ಡ್ ಆಫ್ ಡೈರೆಕ್ಟರ್ಗಳು ಗೆಲ್ಲಕ್ಕೆ ಜನರ ಸಹಕಾರ ಹಾಗೂ ಎಲ್ಲ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ FCSಗಳು ಅಂದ್ರೆ ಫಿಶರ್ಮ್ಯಾನ್ ಕೋಆಪರೇಟಿವ್ ಸೊಸೈಟಿಗಳು ಎಲ್ಲರೂ ನಮ್ಗೆ ಸಹಾಯ ಮಾಡಿ ವೋಟ್ ಹಾಕಿ ಬಹಳ ಬಹುಮತದಲ್ಲಿ ಗೆಲ್ಸಿದ್ದಾರೆ. ಹಂಗಾಗಿ ನಾವು ಮೊದಲನೇದಾಗಿ ಅವ್ರಿಗೆ ಕೃತಜ್ಞತೆ ಆಗಿರ್ಬೇಕು, ಅವ್ರಿಗೆಲ್ಲ ಅಭಿನಂದನೆಗಳು ಹೇಳ್ತೀನಿ. ಇವತ್ತು ನಾನು ಅಧ್ಯಕ್ಷರಾಗೋದಕ್ಕೆ ನಮ್ಮ ಎಲ್ಲಾ ಬೋರ್ಡ್ ಆಫ್ ಡೈರೆಕ್ಟರ್ಗಳು ಹಾಗೆ ನಾಮಿನೇಟ್ ಪೋಸ್ಟ್ ಅಲ್ಲಿ ಇರುವಂತವ್ರು ಎಲ್ಲರೂ ಸೇರಿಸಿ ನನಗೆ ಸಹಾಯ ಮಾಡಿ ಇವತ್ತು ಅಧ್ಯಕ್ಷರು ಮಾಡಿದ್ದಾರೆ. ಹಾಗಾಗಿ ನಾನು ಎಲ್ಲರಿಗೂ ಮತ್ತೆ ನಮ್ಮ ಸ್ಟಾಲ್ ಏಜೆಂಟ್ಸ್ಗಳು ಎಲ್ಲರಿಗೂ ನಾನು ಚಿರಋಣಿಯಾಗಿರ್ತೀನಿ. ನನ್ನ ಒಂದು ಅವಧಿಲಿ ಒಳ್ಳೊಳ್ಳೆ ಕೆಲಸಗಳು ಮಾಡೋದಕ್ಕೆ ನಾನು ಆಲ್ರೆಡಿ ಪ್ಲಾನ್ ಮಾಡಿದ್ದೀನಿ. ಸ್ಟಾಲ್ಗಳದು ಮತ್ತೆ ಫ್ರೆಶ್ ಮೀನ್ ತರಿಸೋದು ಪ್ರತಿಯೊಂದು ಮುಂದಿನ ದಿನಗಳಲ್ಲಿ ನಾನು ಹೇಳ್ತೀನಿ. ಇವತ್ತು ಸಮಾರಂಭ ಇರೋದ್ರಿಂದ ಒಂದು ಸ್ವಲ್ಪ ಸಮಯದ ಅಭಾವ ಇದೆ. ಹಾಗಾಗಿ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ ಎರಡು ಮಾತುಗಳನ್ನ ಮುಗಿಸ್ತೀನಿ.
ಸರ್, ಈಗ ಸರ್ಕಾರದಲ್ಲಿ ಸರ್, ಅಂದ್ರೆ ಸರ್ಕಾರ ಪ್ರಮುಖವಾಗಿ ನೀವು ಅಧ್ಯಕ್ಷ ಆದ್ಮೇಲೆ ಸರ್ಕಾರದ ಒಂದಷ್ಟು ಮಾತುಕತೆ ಆಗ್ಬೇಕಾಗತ್ತೆ, ಮಾತಾಡ್ಬೇಕಾಗತ್ತೆ, ಅದೆಲ್ಲ ಯಾವ ಥರ ಪ್ಲಾನ್ ಮಾಡ್ಕೋತಾ ಇದೀರಿ ಸರ್?
ಹೇಳಿ ಸರ್. ಹೌದು ಸರ್, ಹೌದು ಸರ್. ಸರ್, ಸರ್ಕಾರಕ್ಕೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಜಿಲ್ಲೆಯವರೇ ಆದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಹೋಗಿ ನಾವು ಒಂದಷ್ಟು ಅಜೆಂಡಾಗಳು ಇಟ್ಕೊಂಡಿದ್ದೀವಿ. ಅದ್ರ ಮೂಲಕ ನಾವು ಮಾತಾಡಿ ಹಾಗೂ ಕೋಆಪರೇಟಿವ್ ಮಿನಿಸ್ಟ್ರು, ಮೀನುಗಾರಿಕೆ ಮಂತ್ರಿಗಳು 3 ಜನರ ಹತ್ರ ಮಾತಾಡೋದಕ್ಕೆ ನಾವು ತಯಾರಿ ಮಾಡ್ಕೊಂಡಿದ್ದೀವಿ. ನಮ್ಮ ಬೋರ್ಡ್ ಆಫ್ ಡೈರೆಕ್ಟರ್ಗಳು ಒಂದ್ಸತಿ ಕೂತು ನಾವು ಡಿಸ್ಕಸ್ ಮಾಡಿ ನಂತರ ನಾವು ಏನೇನು ಪ್ಲಾನ್ಸ್ ಮಾಡ್ಬೇಕಂತ ಮಾಡ್ಕೊಂಡಿದೀವಿ ಸರ್.
ಯಾಕಂದ್ರೆ ಸರ್, ಮೈಸೂರು ಅಂತ ಬಂದಾಗ ನಿಮಗೆ ಗೊತ್ತಿದ್ದು ಒಂದು ಸ್ವಲ್ಪ ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚು ಪ್ರವಾಸೋದ್ಯಮಕ್ಕೆ ಜಾಸ್ತಿ ಒತ್ತು ಕೊಡ್ತಾ ಇದೀವಿ. ಅದು ಸಹ ಫಿಶ್ ಬೂತ್ಗಳು ಸಾಕಷ್ಟು ಮೈಸೂರಿನ ಒಂದಷ್ಟು ಭಾಗಗಳಾಗ್ತಾ ಇದಾವೆ. ಇನ್ನೊಂದಷ್ಟು ಗೊಂದಲಗಳಿದೆ ವಿಚಾರಗಳಲ್ಲಿ, ಒಂದಷ್ಟು ಜಾಗ ಸಿಗುವ ವಿಚಾರ ಇರ್ಬೋದು, ಅದ್ರಲ್ಲಿ ಸ್ವಲ್ಪ ಇದಾಗ್ತಿದೆ.
ಆ ಗೊಂದಲ ನಿವಾರಣೆ ಮಾಡಿಸೋದೇ ನಮ್ಗೆ ಮೇನ್ ಏಮ್ ಆಗಿದೆ ಈ ಸತಿ. ಏನಕ್ಕೆ ಅಂದ್ರೆ ಈ 5 ವರ್ಷದ ಅವಧಿಲಿ ನಮ್ಮ ಈಗ ಇರುವಂತ ಫಿಶ್ ಬೂತ್ಗಳಿಗೆ ಪ್ರಥಮ ಆದ್ಯತೆ ಕೊಟ್ಟು ಅವರ ಒಂದು ಭದ್ರತೆನ ನಾನು ಮುಖ್ಯವಾಗಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ನಮ್ಮ ಪ್ರವಾಸೋದ್ಯಮದಲ್ಲಿರೋದ್ರಿಂದ ನಮ್ಮ ಏಜೆಂಟ್ಸ್ಗಳನ್ನ ಒಂದು ಇದು ಮಾಡಿ ಅಸೋಸಿಯೇಷನ್ ತರ ಮಾಡಿದ್ದಾರೆ. ಅವ್ರನ್ನು ನಮ್ಮ 13 ಜನ ಡೈರೆಕ್ಟರ್ ಜೊತೆಗೆ ಒಬ್ಬರನ್ನ ಇದು ಮಾತಾಡ ಕೂರಿಸಿ ಒಂದು ಕ್ಯಾಂಟೀನ್ಗಳ ಬಗ್ಗೆ ನಾವು ಪ್ಲಾನ್ ಮಾಡಿದೀವಿ. ಈಗಲೇ ಹೇಳೋದು ಬೇಡ ಅಂತ ನಾನು ಒಂದು ಸ್ವಲ್ಪ ಇದು ಮಾಡ್ತಾ ಇದ್ದೇನೆ.
ಅಂದ್ರೆ ಪ್ರಮುಖವಾಗಿ ಎಲ್ಲರಿಗೂ ಒತ್ತು ಕೊಡುವ ಕೆಲಸಗಳು.
ಒತ್ತು ಕೊಡಲೇಬೇಕು ಸರ್, ಇರುವವರೆಗೆ ಪ್ರಥಮವಾಗಿ ಫಸ್ಟ್ ಒತ್ತು ಕೊಡೋಣ ಅಂತ, ಇರುವವ್ರನ್ನ ಪುಷ್ಟಿ ಮಾಡೋಣ ಸರ್, ಅದು ನಮ್ಮ ಉದ್ದೇಶ ಆಗಿದೆ ಸರ್.
Sir, thank you.
ಒಂದ್ ಸೆಕೆಂಡ್ ರವೀಣ, ಒಂಚೂರು ಬನ್ನಿ.
ನೀವಿನ್ನ ನಮ್ ಜನರೇಷನ್ ಇರ್ತೀವ ಇಲ್ವೋ, 5 ವರ್ಷಕ್ಕೆ ಬಂದ್ಬಿಡಿ.
ಏ ಗುರುತು ಅಲ್ಲಣ್ಣ.
ಇದ್ದಾಗ ತಗೋಬೇಕು. ಸೀನಿಯರ್.